ಎಲ್ಲರಿಗೂ ನಮಸ್ಕಾರ. ಅಂಕಿತ ವಿಜಯ ವಿಠಲ. ಹಾಡು ವಿಗ್ರಹವನ್ನೇ ನಿಲ್ಲಿಸು. ವಿಗ್ರಹವನ್ನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ, ವಿಗ್ರಹವನ್ನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ. ಗಗನಾಗ್ರಕ್ಕೆ ಬೆಳೆದು ಗಂಗೆಯ ಪಡೆದ ನಿನ್ನ, ಗಗನಾಗ್ರಕ್ಕೆ ಬೆಳೆದು ಗಂಗೆಯ ಪಡೆದ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ. ರನ್ನದ ಮುಕುಟ ಸ್ವರ್ಣ ಕುಂಡಲ ತೇಜ, ರನ್ನದ ಮುಕುಟ ಸ್ವರ್ಣ ಕುಂಡಲ ತೇಜ, ಚಿನ್ನ ಗಂಡ ಸ್ಥಳದಿ ತೂಗಿ ಪೊಳೆವ ನಿನ್ನ, ಚಿನ್ನ ಗಂಡ ಸ್ಥಳದಿ ತೂಗಿ ಪೊಳೆವ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ ವೆಂಕಟ ನಿನ್ನ. ಕೊರಳ ತ್ರಿರೇಖೆ ಕೇಯಾರ ಕೌಸ್ತುಭಹಾರ, ಕೊರಳ ತ್ರಿಕೇಖೆ ಕೇಯಾರ ಕೈಸ್ತುಭಹಾರ, ಉದ ಉರದ ಸಿರಿದೇವಿ ಧರಸಿ ಮೆರೆವ ನಿನ್ನ, ಉರದ ಸಿರಿದೇವಿ ಧರಸಿ ಮೆರೆವ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ ವೆಂಕಟ ನಿನ್ನ. ಕುಕ್ಷಿಯೊಳಗೆ ಅಕ್ಷ ಲೋಕವ ಪಡೆದ ನಿನ್ನ, ಕುಕ್ಷಿಯೊಳಗೆ ಅಕ್ಷ ಲೋಕವ ಪಡೆದ ನಿನ್ನ, ಪಕ್ಷ ವಹಿಸಿ ಸುರರ ರಕ್ಷಿಸಿ ನಗುವ ನಿನ್ನ, ಪಕ್ಷ ವಹಿಸಿ ಸುರರ ರಕ್ಷಿಸಿ ನಗುವ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ ವೆಂಕಟ ನಿನ್ನ. ನಖದೊಳು ಅನಂತ ಬ್ರಹ್ಮಾಂಡವ ನಡಗಿಸಿದ, ನಖದೊಳು ಅನಂತ ಬ್ರಹ್ಮಾಂಡವ ನಡಗಿಸಿದ, ಮಕ್ಕಳಾಟಿಕೆಯಿಂದ ಮರುಳು ಮಾಡುವ ನಿನ್ನ, ಮಕ್ಕಳಾಟಿಕೆಯಿಂದ ಮರಳು ಮಾಡುವ ನಿನ್ನ ವಿಗ್ರಹವನ್ನೇ ನಿಲ್ಲಿಸೋ ವೆಂಕಟ ನಿನ್ನ.
ಉತ್ಪತ್ತಿ ಸ್ಥಿತಿ ಲಯ ಕಾರಣಕರ್ತ ನಿನ್ನ, ಉತ್ಪತ್ತಿ ಸ್ಥಿತಿ ಲಯ ಕಾರಣಕರ್ತ ನಿನ್ನ, ಜಗತ್ಪತಿ ವಿಜಯ ವಿಠಲ ವೆಂಕಟರನ್ನ, ಜಗತ್ಪತಿ ವಿಜಯ ವಿಠಲ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ. ಧನ್ಯವಾದಗಳು.